ಮತ್ತು 9ನೇ ಕ್ಲಾಸ್ನಲ್ಲಾಗಲಿ ಅಥವಾ ಅದರ ಹಿಂದೆ ಕ್ಲಾಸ್ಗಳಲ್ಲಾಗಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಈ ಅಧ್ಯಾಯದ ಪೂರ್ವ ಆಗಲಿ ಅಥವಾ ಪೀಠಿಕೆ ಆಗಲಿ ಇಲ್ಲದೆ ಇರ್ತಕ್ಕಂಥದ್ದು, ಹೊಸದಾಗಿರ್ತಕ್ಕಂಥ ಇಂಟ್ರಡ್ಯೂಸ್ ಆಗಿರ್ತಕ್ಕಂಥದ್ದು. ಈ ಅಧ್ಯಾಯವನ್ನು ನಾವಿಲ್ಲಿದ್ದ ಇದರ ಬೇಸ್ ಆಗಿರ್ತಕ್ಕಂಥದ್ದು, ಅಂದರೆ ಇದು ತ್ರಿಕೋನಮಿತಿ ಅಂತಕ್ಕಂಥದ್ದು ಏನಿದೆಯೋ ಈ ಅಧ್ಯಾಯವನ್ನು ನಾವು ಇಲ್ಲಿ 10ನೇ ತರಗತಿಯಲ್ಲಿ ಫೌಂಡೇಶನ್ ಆಗಿ ತಗೊಳ್ತೀವಿ. ಇದನ್ನು ಮುಂದೆ ಹೋಗ್ತಾ ಹೋಗ್ತಾ PUCಯಲ್ಲಿ, ಹಾಗೆಯೇ ಡಿಗ್ರಿಗಳಲ್ಲಿ, ಹಾಗೆಯೇ ಇಂಜಿನಿಯರಿಂಗು ಮತ್ತು ಡಿಪ್ಲೊಮಾಗಳಲ್ಲಿ ಇದರ ಅಭ್ಯಾಸ ಅಂತಕ್ಕಂಥದ್ದು ಭಾಳಷ್ಟು ರೀತಿಯಲ್ಲಿ ಬರ್ತಕ್ಕಂಥದ್ದು. ಹಂಗಾಗ್ಬಿಟ್ಟು ಈಗ ನಾವು ಇದನ್ನು ಸರಿಯಾದ ರೀತಿಯಲ್ಲಿ ಈ ಬೇಸಿಕ್ ಆಗಿರ್ತಕ್ಕಂಥದ್ದನ್ನು ಕಲ್ತ್ಕೊಂಡ್ರೆ ನಮಗೆ ಮುಂದೆ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಸಹಾಯ ಆಗ್ತಕ್ಕಂಥದ್ದು. ಮೊದಲನೇದಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಧ್ಯಾಯವನ್ನು ನೋಡೋಣ. ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತಂದು ಹೇಳಿದರೆ, ಅಧ್ಯಾಯದಲ್ಲಿ ತ್ರಿಕೋನಮಿತಿ ಅಂತಕ್ಕಂಥದ್ದಿದೆ. ಇಲ್ಲಿ ತ್ರಿಕೋನಮಿತಿ ಅಂತಂದು ಹೇಳಿದರೆ ಇಲ್ಲಿ ನಾವು ತಗೊಳ್ಳೋದಾದರೆ ಕೊಟ್ಟಿರ್ತಕ್ಕಂಥ ಹೆಸರನ್ನೇ ನಾವು ತಗೊಳ್ಳೋಣ. ಹೆಸರು ಇರ್ತಕ್ಕಂಥದ್ದು ಏನಿದೆ, ತ್ರಿಕೋನಮಿತಿ ಅಂತಕ್ಕಂಥದ್ದು ಇದೆ. ತ್ರಿಕೋನಮಿತಿ. ಇಲ್ಲಿ ತ್ರಿ ಅಂತಂದೇಳಿದರೆ ಮೂರು, ಹಾಗೆಯೇ ಕೋನಗಳು, ಕೋನ ಅಂತಲೂ ಕೂಡ ಕರೀತಾರೆ. ಕೆಲವು ಸತಿ ಇಂಗ್ಲೀಷ್ನಲ್ಲಿ ತಗೋಬೇಕಾದ್ರೆ ಬಾಹುಗಳು ಅಂತಲೂ ಕೂಡ ತಗೊಳ್ತಾರೆ. ಅಳತೆ, ಮೂರು ಕೋನಗಳ ಅಥವಾ ಮೂರು ಬಾಹುಗಳ ಅಳತೆ ಅಂತಕ್ಕಂಥದ್ದು. ಇಲ್ಲಿ ಮೂರು ಬಾಹುಗಳ ಅಳತೆ ಅಂತಲೇ ಇಟ್ಕೊಳ್ಳೋಣ. ಮೂರು ಬಾಹುಗಳ ಅಳತೆಯನ್ನು ತಗೊಳ್ತಕ್ಕಂಥದ್ದು. ಈ ಮೂರು ಬಾಹುಗಳ ಅಳತೆಯಿಂದ ಉಂಟಾಗಿರ್ತಕ್ಕಂಥದ್ದು ಈ ಅಧ್ಯಾಯ ತ್ರಿಕೋನಮಿತಿ. ಆಗಿದ್ಮೇಲೆ ಇಲ್ಲಿ ಮೂರು ಬಾಹುಗಳು ಮತ್ತು ಮೂರು ಕೋನಗಳಿರ್ತಕ್ಕಂಥ ಆಕೃತಿ ಯಾವುದು ನಮ್ಮದು? ಮೂರು ಬಾಹುಗಳು ಮತ್ತು ಮೂರು ಕೋನಗಳಿರ್ತಕ್ಕಂಥ ಆಕೃತಿ ಅಂದ ತಕ್ಷಣವೇ ನಮಗೆ ಬರ್ತಕ್ಕಂಥದ್ದು ತ್ರಿಭುಜ. ಈ ತ್ರಿಭುಜ ಅಂತಕ್ಕಂಥದ್ರ ಮೇಲೇ ಈ ತ್ರಿಕೋನಮಿತಿ ಅಂತಕ್ಕಂಥದ್ದು ನಾವು ಪ್ರಸ್ತಾವನೆಯನ್ನು ಮಾಡ್ತಕ್ಕಂಥದ್ದು. ಹಾಗಿದ್ಮೇಲೆ ಇಲ್ಲಿ ನಾವು ತ್ರಿಭುಜದಲ್ಲಿ ಬರ್ತಕ್ಕಂಥ ಬಾಹುಗಳು ಮತ್ತು ಕೋನಗಳು, ತ್ರಿಭುಜದ ಬಾಹುಗಳು ಮತ್ತು ಕೋನಗಳ ಮಧ್ಯೆ ಇರುವ ಸಂಬಂಧವನ್ನು ಈ ಅಧ್ಯಾಯದಲ್ಲಿ ನಾವು ಮಾಡ್ತಕ್ಕಂಥದ್ದು, ಸಂಬಂಧವನ್ನು ಅಭ್ಯಾಸ ಮಾಡುವುದು.
ಇದು ಒಂದು ಕಡೆಗೆ ತಗೊಳ್ಳೋಣ. ಜೊತೆಗೆ ನಮಗೆ ಇನ್ನೊಂದನ್ನು ಬೇರೆ ತಗೊಳ್ಳೋಣ, ಇದನ್ನು ಆಮೇಲೆ ನೋಡ್ಕೊಳ್ಳೋಣಂತೆ. ಈಗ ನನಗೆ ಪ್ರಕೃತಿಯಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಆಕೃತಿಗಳು, ಹಾಗೆಯೇ ಬೇರೆ ನಾವು ನೋಡ್ಕೊಂತ ಬರ್ತಿದ್ದ ಹಾಗೆಯೇ ಎಂತೆಂಥವಾಗಿರ್ತಕ್ಕಂಥ ಆಕೃತಿಗಳು ಸಿಗ್ತವೆ, ಬಿಲ್ಡಿಂಗುಗಳು ಸಿಗ್ತವೆ, ಕಂಬಗಳು ಸಿಗ್ತವೆ, ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಬೇಕಾದಂಥ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಮರಗಳು ಕೂಡ ನಮಗೆ ಸಿಗ್ತವೆ. ಉದಾಹರಣೆಗೆ ನಾನಿಲ್ಲಿ ನಿಂತ್ಕೊಂಡಿದ್ದೀನಿ ಅಂತ ಇಟ್ಕೊಳ್ಳೋಣ. ಇಲ್ಲಿ ತಗೊಂಡ್ರೆ ಇಲ್ಲಿ ಒಂದು ಕಂಬ ಇದೆ ಅಂತ ಇಟ್ಕೊಳ್ಳೋಣ. ಈ ಕಂಬದಿಂದ ನಾನು ನಿಂತ್ಕೊಂಡಿರ್ತಕ್ಕಂಥ ದೂರವನ್ನು ನೋಡೋಣ. ಹಾಗೆಯೇ ಇಲ್ಲಿ ಕಂಬದ ತುದಿ, ಕಂಬ ಅಂದರೆ ಮೇಲ್ಗಡೆ ತುದಿ ಇರ್ತಕ್ಕಂಥದ್ದು, ಈ ತುದಿಯನ್ನು ನಾನು ಅಬ್ಸರ್ವ್ ಮಾಡ್ಬೋದು, ಅಂದರೆ ನೋಡ್ಬೋದು. ಆವಾಗ ಇಲ್ಲಿ ಕಂಬ ಇರ್ತಕ್ಕಂಥದ್ದನ್ನು AB ಅಂತ ಇಟ್ಕೊಂಡ್ರೆ ಇಲ್ಲಿ O ಅಂತ ಇಟ್ಕೊಳ್ಳೋಣ, ಯಾಕೆಂದರೆ ಅಬ್ಸರ್ವರ್ ಅಂದರೆ ನಾನು ಅಂತ ಇಟ್ಕೊಂಡ್ರೆ ಇಲ್ಲಿ ನಮಗೆ OAB ಅಂತಕ್ಕಂಥದ್ದು ತಗೊಂಡ್ರೆ ಇಲ್ಲಿ ನನಗೇನು ಸಿಗುತ್ತೆ, ಇಲ್ಲೊಂದು ಕೋನ ನನಗೆ ಉಂಟಾಗುತ್ತೆ. ಯಾಕೆ ಅಂತಂದೇಳಿದರೆ ಎರಡು ಕಿರಣಗಳಿಂದ ಉಂಟಾಗಿರ್ತಕ್ಕಂಥ ಒಂದು ಸಾಮಾನ್ಯ ಅಂತ್ಯಬಿಂದುವಿನಲ್ಲಿ ಶೃಂಗ ಬಿಂದು ಉಂಟಾಗಿರ್ತಕ್ಕಂಥದ್ದಿದೆ, ಇದು ಒಂದು ಕೋನ ಉಂಟಾಗುತ್ತೆ. ಹಾಗೆಯೇ ಇಲ್ಲಿ AB ರೇಖೆ ಅಂತಕ್ಕಂಥದ್ದು ಲಂಬವಾಗಿ ನಿಂತಿರೋದ್ರಿಂದ ಇಲ್ಲಿ ಒಂದು ಲಂಬ ಕೋನ ಉಂಟಾಗುತ್ತೆ ಅಂತಂದೇಳಿ ಗೊತ್ತಾಗುತ್ತೆ. ಹಾಗೆಯೇ ಇನ್ನೂ ಬೇರೆ ರೀತಿಯಾಗಿರ್ತಕ್ಕಂಥವನ್ನು ತಗೊಂಡ್ರೆ, ಉದಾಹರಣೆಗೆ ಇನ್ನೊಂದು ತಗೊಳ್ಳೋಣ. ಒಂದು ದೊಡ್ಡದಾಗಿರ್ತಕ್ಕಂಥ ಬಿಲ್ಡಿಂಗ್ ಇದೆ ಅಂತ ಇಟ್ಕೊಳ್ಳೋಣ. ಬಿಲ್ಡಿಂಗ್ ಅಂದರೆ ನೇರವಾಗಿರುತ್ತೆ. ಹಾಗೆಯೇ ಇಲ್ಲೆಲ್ಲೋ ನಾನು ದೂರದಲ್ಲಿ ನಿಂತ್ಕೊಂಡಿದ್ದೀನಿ, ಇದರ ತುದಿಯನ್ನು ನಾನು ನೋಡಿದ್ದೀನಿ ಅಂತ ಅಂದ್ಕೊಂಡ್ರೆ ಈ ತುದಿ ಇರ್ತಕ್ಕಂಥದ್ದು ಏನಾಗುತ್ತೆ, ಮತ್ತೂ ಕೂಡ ಇಲ್ಲೊಂದು ಕೋನ ಉಂಟಾಗುತ್ತೆ. ಹಾಗೆಯೇ ಇದನ್ನು PQR ಅಂತ ಇಟ್ಕೊಂಡ್ರೆ ಇಲ್ಲೊಂದು ನೇರವಾಗಿರೋದ್ರಿಂದ ಇಲ್ಲೂ ಒಂದು ಲಂಬ ಕೋನ ಉಂಟಾಗುತ್ತೆ. ಹಾಗೆಯೇ ಇಲ್ಲಿದ್ದ ಇನ್ನೊಂದು ಮುಂದಕ್ಕೆ ದೂರ ತಗೊಂಡ್ರೆ ದೊಡ್ಡದಾಗಿರ್ತಕ್ಕಂಥದ್ದು ಒಂದು ಬಿಲ್ಡಿಂಗ್ ಇದೆ ಅಂತ ಇಟ್ಕೊಂಡ್ರೆ ಈ ಬಿಲ್ಡಿಂಗನ್ನು ಅದೇ ತುದಿಯಿಂದ ಅಂದರೆ ಆರ್ನಿಂದ ನಾನು ಮತ್ತೆ ಮೇಲುಗಡೆಗೆ ನೋಡಿದರೆ ಮತ್ತೊಂದು ತ್ರಿಭುಜ ಉಂಟಾಗುತ್ತೆ. ಅದು ಕೂಡ ಏನಾಗಿರುತ್ತೆ, ಲಂಬಕೋನ ತ್ರಿಭುಜ ಉಂಟಾಗುತ್ತೆ. ಅಂದರೆ ಇಲ್ಲಿ ಲಂಬಕೋನ ತ್ರಿಭುಜ ಉಂಟಾದ್ರೂ ಕೂಡ ಇದರ ಎತ್ತರ ಜಾಸ್ತಿ ಆಯಿತು, ಇದರ ಎತ್ತರ ಕಡಿಮೆ ಆದರೂ ಇಲ್ಲಿರ್ತಕ್ಕಂಥ ಕೋನ ಮಾತ್ರ ಬದಲಾವಣೆ ಆಗಲೇ ಇಲ್ಲ. ಅಂದರೆ ಇಲ್ಲಿ ತ್ರಿಭುಜಗಳಲ್ಲಿ ನಾವು ನೋಡಿದ ಹಾಗೆ ನಿಂತ್ಕೊಂಡು ನಾವು ಎಷ್ಟೆತ್ತರಕ್ಕೆ ನೋಡಿದ್ರೂ ಕೂಡ ಇಲ್ಲಿರ್ತಕ್ಕಂಥ ಕೋನದ ಬದಲಾವಣೆ ಅಂತಕ್ಕಂಥದ್ದು ಆಗದೇ ಇರ್ತಕ್ಕಂಥದ್ದು. ಹಾಗೆಯೇ ಇಲ್ಲಿ ನಾವೇನು ಮಾಡ್ಬೋದು ಅಂತಂದೇಳಿದರೆ ಇದನ್ನು ನಮಗೆ ಗೊತ್ತಿದ್ದ ಹಾಗೆ ತ್ರಿಭುಜದಲ್ಲಿ PQR ಇದನ್ನು S ಮತ್ತು T ಅಂತ ಇಟ್ಕೊಂಡ್ರೆ ಇಲ್ಲಿ PQR ಅಂತಕ್ಕಂಥದ್ದು ಒಂದು ತ್ರಿಭುಜ ಬರುತ್ತೆ, RST ಅಂತಕ್ಕಂಥದ್ದು ಒಂದು ತ್ರಿಭುಜ ಬರುತ್ತೆ. ಇವೆರಡೂ ಕೂಡ ಸಮರೂಪಿಯಾಗಿರ್ತಕ್ಕಂಥ ತ್ರಿಭುಜಗಳು ಅಂತ ತಗೋಬೋದು. ಯಾಕೆ ಅಂತಂದೇಳಿದರೆ ಎರಡು ಲಂಬ ಕೋನಗಳಿದ್ದಾವೆ, ಹಾಗೆಯೇ ಇಲ್ಲೊಂದು ಕೋನ, ಈ ಕೋನದ ಅಳತೆ ಈ ಕೋನದ ಅಳತೆಯೂ ಕೂಡ ಸಮನಾಗಿರುತ್ತೆ. ಅಲ್ಲಿಗೆ ಕೋನ ಕೋನ ನಿರ್ಧಾರಕ ಗುಣದಿಂದ ಈ ಎರಡೂ ಕೂಡ ಸಮರೂಪಿ ತ್ರಿಭುಜಗಳಾಗ್ತವೆ. ಎರಡೂ ಸಮರೂಪಿ ತ್ರಿಭುಜಗಳಾದರೆ ನಾವೇನು ಬರಿಬೋದು? ಅನುರೂಪಗಳನ್ನು ಬರಿಬೋದು. ಅಂದರೆ ಏನು ಅನುರೂಪಗಳನ್ನು ಬರಿಬೋದು? PQ by RQ is equal to ಹಾಗೆಯೇ ST by RT. ಹಾಗೆಯೇ ಇನ್ನೊಂದು ತಗೊಂಡ್ರೂ ಕೂಡ ಇನ್ನೊಂದು ಬರಿಬೋದು. ಆದರೆ ಈ ಅನುಪಾತಗಳಲ್ಲಿರ್ತಕ್ಕಂಥ ರೇಷಿಯೋ ಏನಿದೆಯೋ ಇದರ ಬೆಲೆ ಬದಲಾವಣೆ ಆಗುವುದಿಲ್ಲ. ಜೊತೆಗೆ ನಾವಿಲ್ಲಿ ನೋಡಿದ ಹಾಗೆಯೇ ಇಲ್ಲಿರ್ತಕ್ಕಂಥದ್ರಲ್ಲಿ ಕೋನಗಳಲ್ಲಿ ಎಲ್ಲದೂ ಕೂಡ ಲಂಬಕೋನ ತ್ರಿಭುಜನೇ ಇರ್ತಕ್ಕಂಥದ್ದು. ಅಂದಮೇಲೆ ನಾವು ತ್ರಿಕೋನಮಿತಿಯಲ್ಲಿ ನಾವು ಅಭ್ಯಾಸ ಮಾಡ್ತಕ್ಕಂಥದ್ದು ಲಂಬಕೋನ ತ್ರಿಭುಜದ ಮೇಲೇ, ಮತ್ತು ಬೇರೆ ಯಾವೇ ತ್ರಿಭುಜದ ಮೇಲೇನೂ ಕೂಡ ನಾವು ಈ ಅಭ್ಯಾಸವನ್ನು, ಈ ಅಧ್ಯಾಯವನ್ನು ಅಭ್ಯಾಸ ಮಾಡೋದಿಲ್ಲ. ಆದ್ದರಿಂದ ಈ ಅಧ್ಯಾಯದಲ್ಲಿ ಬರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ಪಠ್ಯಗಳು, ಅದರ ಮೇಲೆ ಬರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ಇದರ ಮೇಲೆ ಬರ್ತಕ್ಕಂಥ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಮೀಕರಣಗಳಿರ್ಬೋದು, ಇವೆಲ್ಲವೂ ಕೂಡ ಯಾವ ತ್ರಿಭುಜಕ್ಕೆ ಅನ್ವಯಿಸ್ತಕ್ಕಂಥದ್ದು? ಲಂಬಕೋನ ತ್ರಿಭುಜಕ್ಕೆ ಅನ್ವಯಿಸ್ತಕ್ಕಂಥದ್ದು. ಅಂದಮೇಲೆ ನಾವೇನು ಬರೀಬೋದು ಹಂಗಾದರೆ ಈ ಅಧ್ಯಾಯದಲ್ಲಿ ಲಂಬಕೋನ ತ್ರಿಭುಜದ ಮೇಲೆ ಕೋನಗಳು ಮತ್ತು ಬಾಹುಗಳ ಮಧ್ಯೆ ಇರುವ ಸಂಬಂಧವನ್ನು ಅಭ್ಯಾಸ ಮಾಡ್ತೀವಿ, ಅಭ್ಯಾಸ ಮಾಡುವುದು. ಹಾಗೆಯೇ ಇನ್ನೊಂದು ನಾವು ಇಲ್ಲಿ ನೋಡಿದ ಹಾಗೆ ಈ ಕೋನ ಬದಲಾವಣೆ ಆಗದೆ ಇರ್ತಕ್ಕಂಥದ್ದು. ಅಂದಮೇಲೆ ಏನು ಬರೀಬೋದು ಹಾಗಾದರೆ ಅದನ್ನು ತಗೊಳ್ಳೋದಾದರೆ ಯಾವುದೇ ಲಂಬಕೋನ ತ್ರಿಭುಜಗಳ ಬಾಹುಗಳ ಅನುಪಾತವು ಒಂದು ಕೋನದ ಮೇಲಿನ ಬದಲಾವಣೆಯನ್ನು ಹೊಂದಿರುತ್ತೆ. ಅಂದರೆ ಆ ಕೋನ ಬದಲಾವಣೆ ಆಯಿತು ಅಂತಂದೇಳಿದರೆ ಅದರ ಅನುಪಾತನೂ ಕೂಡ ಏನಾಗುತ್ತೆ? ಬದಲಾವಣೆ ಆಗುತ್ತೆ. ಇದು ಮೊದಲನೇದಾಗಿರ್ತಕ್ಕಂಥದ್ದು. ಆಗಿದ್ಮೇಲೆ ಇಲ್ಲಿ ನಾವು ರೇಷಿಯೋಗಳನ್ನು ತಗೊಂಡಿದ್ದೀವಿ. ಈಗ ಇನ್ನೊಂದು ರೀತಿಯಾಗಿರ್ತಕ್ಕಂಥದ್ದನ್ನು ತಗೊಳ್ಳೋಣ. ಇನ್ನೊಂದು ಲಂಬಕೋನ ತ್ರಿಭುಜ ತಗೊಳ್ತೀನಿ ನಾನು. ಉದಾಹರಣೆಗೆ ಇದು ಒಂದು ನಂದು ಲಂಬಕೋನ ತ್ರಿಭುಜ. ಲಂಬಕೋನ ಈ ಚಿಹ್ನೆ ಬರೋ ತನಕ ಲಂಬಕೋನ ಆಗೋದಿಲ್ಲ. ಲಂಬಕೋನ ತ್ರಿಭುಜ ಇದನ್ನು ನಾನು ತಗೊಳ್ತೀನಿ. ಇಲ್ಲಿ ಎ ಬಿ ಸಿ ಅಂತ ಇಟ್ಕೊಳ್ಳೋಣ. ಎ ಬಿ ಸಿ ಅಂತ ತಗೊಂಡ್ರೆ ನಿಮಗೆ ಗೊತ್ತಿದೆ, ಯಾವಾಗಲೂ ಕೂಡ ಲಂಬಕೋನಕ್ಕೆ ಎದುರಾಗಿರ್ತಕ್ಕಂಥ ಬಾಹು ಏನಿದೆಯೋ ಅದು ಯಾವಾಗಲೂ ಕೂಡ ಏನಾಗಿರುತ್ತೆ? ವಿಕರ್ಣ ಆಗುತ್ತೆ. ಯಾವಾಗಲೂ ಕೂಡ ಏನಾಗುತ್ತೆ? ವಿಕರ್ಣ ಆಗುತ್ತೆ. ಹಾಗೆಯೇ ಈ ಲಂಬಕೋನವನ್ನು ಒಳಗೊಂಡಿರ್ತಕ್ಕಂಥ ಬಾಹು ಏನಿದೆಯೋ ಅದೇನಾಗಿರುತ್ತೆ? ಎತ್ತರ ಆಗ್ತಕ್ಕಂಥದ್ದು, ಅಲ್ಟಿಟ್ಯೂಡ್ ಅಂತಂದೇಳಿ ಕರಿತೀವಿ. ಹಾಗೆಯೇ ಇಲ್ಲಿ ಲಂಬಕೋನದ ಕೆಳಗಡೆ ಭಾಗದಲ್ಲಿರ್ತಕ್ಕಂಥ ಬಾಹು ಏನಿದೆಯೋ ಇದೇನಾಗಿರುತ್ತೆ? ಪಾದ ಅಂತಂದೇಳಿ ತಗೊಳ್ತೀವಿ. ಆಗಿದ್ಮೇಲೆ ಇಲ್ಲಿ ಎ ಬಿ ಅಂತಕ್ಕಂಥದ್ದು ಎತ್ತರ, ಎ ಸಿ ಅಂತಕ್ಕಂಥದ್ದು ವಿಕರ್ಣ, ಬಿ ಸಿ ಅಂತಕ್ಕಂಥದ್ದು ಪಾದ ಆಯಿತು. ಹಾಗೆಯೇ ಇದನ್ನು ಇನ್ನೊಂದು ರೀತಿಯಲ್ಲಿ ನಾವು ಹೇಳ್ಬೋದು. ಅದನ್ನು ನಾವು ಈ ಥರ ಇಟ್ಕೊಳ್ಳೋಣ. ಉದಾಹರಣೆಗೆ ಒಂದು ತ್ರಿಭುಜವನ್ನು ಬರ್ಕೊಳ್ಳೋಣ. ಇದನ್ನು ಲಂಬಕೋನ ತ್ರಿಭುಜ ಅಂತ ಇಟ್ಕೊಳ್ಳೋಣ. ಇದನ್ನು ಎ ಬಿ ಸಿ ಇದು ಲಂಬಕೋನ ತ್ರಿಭುಜ. ಹಾಗೆಯೇ ಇದು ವಿಕರ್ಣ. ಇಲ್ಲಿ ಆ್ಯಂಗಲ್ ಸಿ ಅಂತಕ್ಕಂಥದ್ರಲ್ಲಿ ಒಂದು ಕೋನ ಆಗಿದೆ ಅಂತ ಇಟ್ಕೊಳ್ಳೋಣ. ಈ ಕೋನವನ್ನು ನಾವು ಉದಾಹರಣೆಗೆ ಹಿಂದೆಲ್ಲ ನಾವೇನು ಮಾಡಿದ್ವಿ, ಆಲ್ಫಾ, ಬೀಟಾ, ಗಾಮಾ ಈ ರೀತಿಯಾಗಿ ಬೇರೆ ಬೇರೆ ಹೆಸರನ್ನು ತಗೊಂಡಿದ್ದೀವಿ. ಹಾಗೆಯೇ ತ್ರಿಕೋನಮಿತಿಯಲ್ಲಿ ಹೊಸದಾಗಿರ್ತಕ್ಕಂಥ ಒಂದು ಚಿಹ್ನೆಯನ್ನು ತಗೊಳ್ಳೋಣ. ಅದನ್ನು ಸೂಚಿಸ್ತಕ್ಕಂಥದ್ದನ್ನು ಟೀಟಾ ಅಂತ ಇಟ್ಕೊಳ್ಳೋಣ. ಯಾವುದರಿಂದ ಕರೀತಕ್ಕಂಥದ್ದು ಇದು? ಥೀಟಾ ಅಂತಂದೇಳಿ ಕರಿತೀವಿ. ಈ ಟೀಟಾ ಕೋನವನ್ನು ಹೊಂದಿದೆಯಲ್ಲ, ಈ ಟೀಟಾ ಕೋನ ಹೊಂದಿರತಕ್ಕಂಥ BC ಇದೆಯಲ್ಲ, ಪಾದ ಅಂತಕ್ಕಂಥದ್ದು, ಅದನ್ನು ನಾನು ಪಾರ್ಶ್ವಬಾಹು ಅಂತಂದೇಳಿ ತಗೊಳ್ತೀನಿ. ಪಾರ್ಶ್ವಬಾಹು. ಹಾಗೆಯೇ ಇದು ಏನು ಟೀಟಾ ಕೋನಕ್ಕೆ ಎದುರಾಗಿರ್ತಕ್ಕಂಥ ಬಾಹು ಇದೆಯಲ್ಲ, ಇದನ್ನು ನಾನು ಅಭಿಮುಖ ಬಾಹು ಅಂತ ಇಟ್ಕೊಳ್ತೀನಿ. ಹಾಗೆಯೇ ಈ ಲಂಬ ಕೋನಕ್ಕೆ ಎದುರಾಗಿರ್ತಕ್ಕಂಥ ಬಾಹು ಇದೆಯಲ್ಲ, ಅದೇನಾಗುತ್ತೆ? ವಿಕರ್ಣ ಆಗುತ್ತೆ. ಅದೇನು ಬದಲಾವಣೆ ಆಗಲ್ಲ. ಅಂದರೆ ಎತ್ತರವನ್ನು ಅಭಿಮುಖ ಬಾಹು, ಪಾದವನ್ನು ಪಾರ್ಶ್ವಬಾಹು ಅಂತ ತಗೊಂಡಿದ್ದೀನಿ. ಯಾವಾಗ? ಸಿ ಕೋನ ಟೀಟಾ ಆದಾಗ. ಹಾಗೆಯೇ ಇನ್ನೊಂದು ತಗೊಂಡ್ರೆ ಅದನ್ನು ಉಲ್ಟಾ ಮಾಡಿಕೊಳ್ಳೋಣ ಈ ರೀತಿಯಾಗಿ.
ಇದೇ ಎ, ಇದೇ ಬಿ ಹಾಗೂ ಸಿ. ಆದರೆ ಎ ಕೋನವನ್ನು ಟೀಟಾ ಅಂತ ತಗೊಳ್ಳೋಣ. ಎ ಕೋನವನ್ನು ಟೀಟಾ ಅಂತ ತಗೊಂಡ್ರೆ ಅವಾಗೇನಾಗುತ್ತೆ, ಇದು ಪಾದ ಆಗುತ್ತೆ. ಇದು ಪಾದ ಆಯಿತು ಅಂತಂದೇಳಿದರೆ ಇದೇನಾಗುತ್ತೆ, ಪಾರ್ಶ್ವಬಾಹು ಆಗುತ್ತೆ. ಹಾಗೆಯೇ ಟೀಟಾ ಕೋನಕ್ಕೆ ಎದುರಾಗಿರ್ತಕ್ಕಂಥ ಬಾಹು ಇದೆಯಲ್ಲ, ಇದೇನಾಗುತ್ತೆ, ಅಭಿಮುಖ ಬಾಹು ಆಗುತ್ತೆ. ಹಾಗೆಯೇ ಲಂಬ ಕೋನಕ್ಕೆ ಎದುರಾಗಿರ್ತಕ್ಕಂಥ ಬಾಹು ಇದೇನು ಬದಲಾವಣೆ ಆಗಲ್ಲ, ವಿಕರ್ಣ ಆಗುತ್ತೆ. ಇದು ನಾವು ಈ ಸತಿ ಹೊಸದಾಗಿರ್ತಕ್ಕಂಥದ್ದನ್ನು ಪಾರ್ಶ್ವಬಾಹು, ಅಭಿಮುಖ ಬಾಹು, ವಿಕರ್ಣ ಇನ್ನೇನು ಮೊದಲೇ ಇತ್ತು. ಹಾಗೆಯೇ ಇಲ್ಲಿ ಟೀಟಾ ಅಂತಕ್ಕಂಥದ್ದನ್ನು ಹೊಸದಾಗಿರ್ತಕ್ಕಂಥದ್ದನ್ನು ತಗೊಂಡಿರ್ತಕ್ಕಂಥದ್ದು. ಇದು ಫಸ್ಟ್ ಬಂತು ತ್ರಿಕೋನಮಿತಿಯಲ್ಲಿ ಬರ್ತಕ್ಕಂಥದ್ದು. ಅಂದರೆ ಇದರಿಂದ ನಮಗೇನು ಉಪಯೋಗ? ಈಗ ಉದಾಹರಣೆಗೆ ನಾನು ವಿಕರ್ಣವನ್ನು ಎಚ್ ಅಂತ ಇಟ್ಕೊಳ್ತೀನಿ. ಹಾಗೆಯೇ ಈ ಅಭಿಮುಖ ಬಾಹು ಇದೆಯಲ್ಲ, ಇದನ್ನು ಪಿ ಅಂತ ತಗೊಳ್ತೀನಿ. ಹಾಗೆಯೇ ಇದನ್ನು ಬಿ ಅಂತ ತಗೊಳ್ತೀನಿ. ಅಂದರೆ ನನಗೇನಾಯಿತು ಅಂತಂದೇಳಿದರೆ ನನಗೆ ಮೂರು ರೀತಿಯಾಗಿರ್ತಕ್ಕಂಥವು ಸಿಗ್ತಕ್ಕಂಥದ್ದು. ಅಂದರೆ ಯಾವ್ಯಾವುದು ನನಗೆ ಬರ್ತಕ್ಕಂಥದ್ದು, ಒಂದು ಎಚ್, ಇನ್ನೊಂದು ಪಿ, ಇನ್ನೊಂದು ಬಿ, ಮೂರು ಅಕ್ಷರಗಳಿದ್ದಾವೆ. ಈ ಮೂರು ಅಕ್ಷರಗಳಿಂದ ನಾವೇನು ಮಾಡ್ಬೋದು ಅಂದರೆ ಒಂದು ಅನುಪಾತವನ್ನು ಮಾಡ್ಬೋದು. ಎಚ್ ಬೈ ಪಿ, ಹಾಗೆಯೇ ಎಚ್ ಬೈ ಬಿ, ಹಾಗೆಯೇ ಪಿ ಬೈ ಎಚ್, ಹಾಗೆಯೇ ಪಿ ಬೈ ಪಿ, ಹಾಗೆಯೇ ಬಿ ಬೈ ಎಚ್, ಹಾಗೆಯೇ ಬಿ ಬೈ ಪಿ. ಅಂದರೆ ಮೂರು ಅಕ್ಷರಗಳಿಂದ ನಾವು ಆರು ಅನುಪಾತಗಳನ್ನು ತಗೊಳ್ಳೋದಕ್ಕೆ ಬರುತ್ತೆ. ಅಂದರೆ 3 × 2 6 ಅನುಪಾತಗಳು ಆದವು. ಈ ಆರು ಅನುಪಾತಗಳನ್ನು ತಗೊಂಡ್ರೆ ಈ ಆರು ಅನುಪಾತಗಳು ಯಾವ್ಯಾವು? ಇಲ್ಲಿ ಬರ್ತಕ್ಕಂಥದ್ರಲ್ಲಿ H by P, H by B, P by H, P by B, B by H, P by B. ಈಗ ನಾವೇನು ಮಾಡೋಣ ಅಂತಂದೇಳಿದರೆ ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಯಾವುದು ಇದನ್ನು ತಗೊಳ್ಳೋಣ. ಯಾವುದನ್ನು ಒಂದು ಇದೇ ರೀತಿಯಾಗಿರ್ತಕ್ಕಂಥ ಒಂದು ತ್ರಿಭುಜ ಇದೆ ಅಂತ ಇಟ್ಕೊಳ್ಳೋಣ. ಈ ತ್ರಿಭುಜದಲ್ಲಿ ಫಸ್ಟ್ ಒಂದು angle C, angle C is equal to theta. Angle C theta ಆದಾಗ ನನಗೇನಾಗಿದೆ, ಎ ಬಿ ಅಭಿಮುಖ ಬಾಹು, ಹಾಗೆಯೇ ಬಿ ಸಿ ಪಾರ್ಶ್ವ ಬಾಹು ಆಗಿದೆ. ಹಾಗೆಯೇ ಇನ್ನೇನು ಎ ಸಿ ಇನ್ನೇನು ವಿಕರ್ಣ ಆಗಿದೆ. ಅಂದಮೇಲೆ ಇಲ್ಲಿ ನಾನಿರ್ತಕ್ಕಂಥದ್ದನ್ನು ತಗೊಳ್ಳೋದಾದರೆ ಯಾವುದನ್ನು ತಗೊಳ್ತೀನಿ, ಎಚ್ ಬೈ ಪಿ ಇದೆ, ಎಚ್ ಬೈ ಬಿ ಇದೆ, ಪಿ ಬೈ ಎಚ್ ಇದೆ, ಪಿ ಬೈ ಬಿ ಇದೆ. ಇದನ್ನು ತಗೊಳ್ಳೋದಾದರೆ ಇದನ್ನು ನಾನು ಒಂದು ರೀತಿಯಲ್ಲಿ ಎ ಬೈ ಇದನ್ನು ತಗೊಳ್ತೀನಿ. ಯಾವುದನ್ನು ಒಂದೊಂದೇ ರೇಷಿಯೋವನ್ನು ತಗೊಳ್ತೀನಿ ವಿತ್ ರೆಸ್ಪೆಕ್ಟ್ ಟು ಟೀಟಾದ ಮೇಲೆ. ಇಲ್ಲಿ ರೆಸ್ಪೆಕ್ಟೆಡ್ ಟೀಟಾದ ಮೇಲೆ ತಗೊಳ್ಳೋದಾದರೆ ಫಸ್ಟ್ ಒಂದರಲ್ಲಿ ಯಾವುದು ನಮ್ಮದು? AB by AC, AB by AC. AB by AC ಅಂದರೆ ಏನು? AB ಅಂತಂತ ಹೇಳಿದರೆ ಯಾವುದು ನಂದು? ಅಭಿಮುಖ ಬಾಹು. ಒಂದು ಸ್ವಲ್ಪ ಸಿಂಪಲ್ ಬರ್ಕೊಡ್ತೀನಿ. ಅಭಿಮುಖ ಬಾಹು ಡಿವೈಡೆಡ್ ಬೈ AC ಅಂದರೆ ಯಾವುದಿದೆ? ವಿಕರ್ಣ ಇದೆ. ಯಾವುದ್ರ ಮೇಲೆ? Angle C is equal to theta ಆದಮೇಲೆ. ಇದನ್ನು ಯಾವ ಕೋನದ ಮೇಲೆ ನಾವು ತಗೊಂಡಿರ್ತಕ್ಕಂಥದ್ದು? ಟೀಟಾ ಕೋನದ ಮೇಲೆ ತಗೊಂಡಿದ್ದೀವಿ. ಈ ಟೀಟಾ ಕೋನದ ಏನಿದೆಯೋ ಇದನ್ನು ಟೀಟಾ ಕೋನದ ಜಾವನ್ನು ಸಿನ್ ಅಂತ ಕರಿತೀವಿ, ಸೈನ್ ಅಂತ ಕರಿತೀವಿ. ಅಂದರೆ ಒಂದು ಹೆಸರು. ಅಂದರೆ ಏನಾಗುತ್ತೆ, ಸಿನ್ನನ್ನು ಸಿಂಪಲ್ ಆಗಿ ತಗೊಂಡ್ರೆ.